ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸಪ್ತ ಋಷಿಗಳಲ್ಲಿ ವಸಿಷ್ಠ ಮಹರ್ಷಿಗಳು ಒಬ್ಬರು. ಶಾಂತಿ, ತಾಳ್ಮೆ, ಕ್ಷಮೆ ಇವು ವಸಿಷ್ಠ ಮಹರ್ಷಿಗಳ ಉಸಿರು. ಇಕ್ಷ್ವಾಕು ವಂಶದವರಿಗೆ ಯುಗ ಯುಗಗಳಿಂದಲೂ ಇವರೇ ಕುಲಗುರುಗಳಾಗಿ ಮುನ್ನಡೆಸುತ್ತಾ ಬಂದವರು. ಇವರ ಪತ್ನಿಯೇ ಪಂಚಮಹಾ ಪತಿವ್ರತೆಯರಲ್ಲಿ ಒಬ್ಬಳಾದ ಅರುಂಧತಿ. ಒಮ್ಮೆ ಬ್ರಹ್ಮದೇವನು ಜಗತ್ತಿನ ಎಲ್ಲ ಸೌಂದರ್ಯವನ್ನ ಸೇರಿಸಿ ಸಂಧ್ಯಾ ಮತ್ತು ಮನ್ಮಥರನ್ನ ಸೃಷ್ಟಿ ಮಾಡಿದನು. ನಂತರ 5 ಪುಷ್ಪ ಬಾಣ ಮೋಹಾಸ್ತ್ರಗಳನ್ನು ಬ್ರಹ್ಮನು ಮನ್ಮಥನಿಗೆ ಕೊಟ್ಟು ಜಗತ್ತಿನ ಸೃಷ್ಟಿಗಾಗಿ ಯುವಕ ಯುವತಿಯರ ಮೇಲೆ ಮೋಹಾಸ್ತ್ರಗಳನ್ನು ಪ್ರಯೋಗಿಸು, ಇದರಿಂದ ಸೃಷ್ಟಿ ಕಾರ್ಯವಾಗುತ್ತದೆ ಎಂದರು. ಪ್ರಯೋಗ ಮಾಡುವುದಾಗಿ ಹೇಳಿ ಮೊದಲ ಬಾಣವನ್ನ ಬ್ರಹ್ಮಲೋಕದಲ್ಲೇ ಪ್ರಯತ್ನಿಸಿಬಿಟ್ಟನು. ಇದರ ಪರಿಣಾಮ ಬ್ರಹ್ಮನು ಸೇರಿದಂತೆ ಅಲ್ಲಿದ್ದವರೆಲ್ಲರ ದೃಷ್ಟಿ ಮನಸ್ಸು ರೂಪವತಿಯಾದ ಸಂಧ್ಯಾಳ ಮೇಲೆ ಹೋಗಿ ಮೋಹ ಪರವಶರಾದರು. ಇದರಿಂದ ಭಯಭೀತಳಾದ ಸಂಧ್ಯಾ ಪರಮೇಶ್ವರನನ್ನ ಪ್ರಾರ್ಥಿಸಿದಳು. ಪರಮೇಶ್ವರನು ಬ್ರಹ್ಮಲೋಕಕ್ಕೆ ಕಾಲಿಡುತ್ತಿದ್ದಂತೆ ಬ್ರಹ್ಮ ಹಾಗೂ ಉಳಿದ ಎಲ್ಲರ ಮನಸ್ಸು ಮೋಹಪಾಶ ಹರಿಯಿತು. ಮನ್ಮಥನು ತನ್ನ ಬಾಣವನ್ನು ಗೊತ್ತು ಗುರಿಯಿಲ್ಲದೆ ಬ್ರಹ್ಮಲೋಕದಲ್ಲಿ ಪ್ರಯೋಗ ಮಾಡಿದ್ದರ ಪರಿಣಾಮ ಮನ್ಮಥ, ನೀನು ಮುಂದೆ ಶಿವನ ಸಿಟ್ಟಿಗೆ ಕಾರಣನಾಗಿ ಅವನ ಕಣ್ಣಿನ ಜ್ವಾಲೆಯಿಂದ ಸುಟ್ಟು ಬೂದಿಯಾಗುವೆ ಎಂದು ಬ್ರಹ್ಮನು ಶಾಪ ಕೊಟ್ಟನು. ಇದೆಲ್ಲವನ್ನ ನೋಡುತ್ತಿದ್ದ ಸಂಧ್ಯಾ ಈ ಎಲ್ಲದಕ್ಕೂ ನಾನೇ ಕಾರಣ, ತನ್ನ ಸೌಂದರ್ಯವೇ ಕಾರಣ ಎಂದು ಬೇಸರವಾಗಿ ಕಠೋರ ತಪಸ್ಸು ಮಾಡಿ ತನ್ನ ದೇಹ ತ್ಯಾಗ ಮಾಡಲು ಹೊರಟಿದ್ದಳು. ಬ್ರಹ್ಮದೇವನು ಅವಳಿಗೆ ಶಿವನ ಮಂತ್ರವನ್ನ ಉಪದೇಶಿಸಲು ವಸಿಷ್ಠರನ್ನು ಕರೆದನು. ಅವರು ಅವಳಿಗೆ ಶಿವನ ಪಂಚಾಕ್ಷರಿ ಮಂತ್ರವನ್ನ ಉಪದೇಶಿಸಿದರು. ನಂತರ ಸಂಧ್ಯಾ ಕಠೋರ ತಪಸ್ಸು ಮಾಡಿ ಶಿವನನ್ನ ಒಲಿಸಿಕೊಂಡಳು. ಶಿವನು 3 ವರ ಕೇಳುವಂತೆ ಹೇಳಿದನು. ಸಂಧ್ಯಾ ಮೊದಲನೇ ವರದಲ್ಲಿ ಯಾವುದೇ ಜೀವಿಗಾದರೂ ಸರಿ ಯೌವನ ಬಂದ ನಂತರವೇ ಕಾಮದ ಭಾವ ಬರಲಿ. ಎರಡನೆಯ ವರ, ನನ್ನ ಗಂಡ ಮಾತ್ರ ನನ್ನನ್ನು ಕಾಮದೃಷ್ಟಿಯಿಂದ ನೋಡಲಿ, ಬೇರೆ ಯಾರೇ ನೋಡಿದರೂ ಅವರು ನಪುಂಸಕರಾಗಲಿ. ಮೂರನೇ ವರ, ಇಷ್ಟೊಂದು ಜನರಿಂದ ಮೋಹಕ್ಕೊಳಗಾದ ನನ್ನ ಶರೀರ ಸುಟ್ಟು ಬೂದಿಯಾಗಲಿ ಎಂದು ಕೇಳಿದಳು. ಪರಮೇಶ್ವರನು ಅವಳಿಗೆ ಎಲ್ಲ ವರಗಳನ್ನು ಅನುಗ್ರಹಿಸಿ ಅವಳಿಗೆ ಹೇಳಿದ, ಮೇಧಾತೀತಿ ಎಂಬ ಮಹರ್ಷಿ ಅನೇಕ ಕಾಲದಿಂದ ಯಾಗ ಮಾಡುತ್ತಿದ್ದಾರೆ. ಅಲ್ಲಿ ಹೋಗಿ ಯಜ್ಞಕುಂಡದಲ್ಲಿ ಆಹುತಿಯಾಗು. ಆಹುತಿಯಾಗುವ ಮೊದಲು ನೀನು ಮನದಲ್ಲಿ ಯಾರನ್ನ ನೆನೆಸಿಕೊಳ್ಳುತ್ತೀಯೋ ಆ ವ್ಯಕ್ತಿಯೇ ಮುಂದೆ ನಿನಗೆ ಪತಿಯಾಗುತ್ತಾನೆ. ನಿನ್ನ ಶರೀರ ದಹನವಾಗಿ ಮತ್ತೆ ಅದೇ ಯಜ್ಞಕುಂಡದಲ್ಲಿ ಹುಟ್ಟಿ ಬರುವೆ ಎಂದು ಹೇಳಿ ಕೈಲಾಸಕ್ಕೆ ಹೋದರು.
ಅನಂತರ ಸಂಧ್ಯಾ ಮೇಧಾತಿಥಿ ಯಜ್ಞ ಮಾಡುವಲ್ಲಿ ಹೋಗಿ ಅಗ್ನಿಗೆ ಆಹುತಿಯಾಗುವ ಮೊದಲು ತನಗೆ ಶಿವನ ಮಂತ್ರೋಪದೇಶ ಮಾಡಿದ ವಸಿಷ್ಠ ಮಹರ್ಷಿಗಳೇ ತನ್ನ ಪತಿಯಾಗಲಿ ಎಂದು ಬೇಡಿಕೊಂಡು ಅಗ್ನಿಗೆ ಆಹುತಿಯಾಗಿ ಶರೀರ ದಹಿಸಿದ ಮೇಲೆ ಮತ್ತೆ ಶಿಶುವಾಗಿ ಹುಟ್ಟಿ ಬಂದಳು. ಮೇಧಾತಿಥಿ ಮಹರ್ಷಿಗಳು ಮಗುವಿಗೆ ಅರುಣ್ ಜ್ಯೋತಿ ಎಂದು ಹೆಸರಿಟ್ಟರು. ಅರುಣ್ ಜ್ಯೋತಿಯನ್ನ ತಮ್ಮ ಆಶ್ರಮದಲ್ಲಿ ಪೋಷಿಸಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದರು. ನಂತರ ಅವಳ ಇಚ್ಛೆಯಂತೆ ಅವಳನ್ನ ವಸಿಷ್ಠರಿಗೆ ಕೊಟ್ಟು ವಿವಾಹ ಮಾಡಿದರು. ಅರುಂಧತಿ ಪತಿಗೆ ತಕ್ಕ ಸತಿಯಾಗಿದ್ದಳು. ವಸಿಷ್ಠ ಅರುಂಧತಿ ದಾಂಪತ್ಯ ಜೀವನವನ್ನ ಕ್ರಮವಾಗಿ ನಡೆಸಿ ಬಹಳ ಕಾಲ ಬಾಳಿದರು. ಮೊದಲು ಸೃಷ್ಟಿಯಾದ ಸಂಧ್ಯಾ ತನ್ನನ್ನೇ ಎಲ್ಲರೂ ಮೋಹಿಸಿದ ದೇಹವನ್ನು ದಹಿಸಿಕೊಂಡ ಮಹಾಪತಿವ್ರತೆ ಅರುಂಧತಿ. ಅರುಣ್ ಎಂದರೆ ಬಂಗಾರ ಹಾಗೂ ಜ್ಯೋತಿ ಎಂದು, ಧತಿ ಎಂದರೆ ದಹಿಸಿದವಳು. ಇವಳು ಮುಂದೆ ತನ್ನ ಪಾತಿವ್ರತ್ಯದ ಪ್ರಭಾವದಿಂದ ಆಕಾಶದಲ್ಲಿ ಪತಿಯ ಜೊತೆಯಲ್ಲಿಯೇ ನಕ್ಷತ್ರವಾಗಿ ಚಿರಕಾಲವೂ ಇರುವಂತಹ ಸ್ಥಾನ ಪಡೆದ ಮಹಾಪತಿವ್ರತೆ ಎಂಬ ಖ್ಯಾತಿಗೆ ಪಾತ್ರರಾದಳು. ಸಪ್ತ ಋಷಿಗಳ ಪತ್ನಿಯರಲ್ಲಿ ಅತ್ಯಂತ ಶ್ರೇಷ್ಠಳಾದವಳೇ ಅರುಂಧತಿ. ಒಮ್ಮೆ ಯಾಗಶಾಲೆಯಲ್ಲಿ ಸಪ್ತ ಋಷಿಗಳು ಯಾಗ ಮಾಡುತ್ತಿರುವಾಗ ಸಪ್ತ ಋಷಿಗಳ ಪತ್ನಿಯರ ಮೇಲೆ ಅಗ್ನಿದೇವರಿಗೆ ಮೋಹವುಂಟಾಯಿತು. ಆದರೆ ಅಗ್ನಿಯು ಸಪ್ತ ಋಷಿಗಳ ಶಾಪಕ್ಕೆ ಹೆದರಿ ಸುಮ್ಮನಾದನು. ಇದನ್ನು ಅರಿತ ಅಗ್ನಿಯ ಪತ್ನಿ ಸ್ವಾಹಾದೇವಿ ಸಪ್ತ ಋಷಿಗಳ ಪತ್ನಿಯರು ಅಂದರೆ ಸಾಮಾನ್ಯರಲ್ಲ ಎಂದುಕೊಂಡವಳೇ ಸಪ್ತ ಋಷಿಗಳ ಪತ್ನಿಯರ ರೂಪವನ್ನ ತನ್ನೊಳಗೆ ಧರಿಸಿ ಪತಿ ಅಗ್ನಿದೇವನನ್ನ ತೃಪ್ತಿಪಡಿಸಿದಳು. ಆದರೆ ವಸಿಷ್ಠರ ಪತ್ನಿ ಅರುಂಧತಿ ಹೊರತಾಗಿ ಉಳಿದೆಲ್ಲ ಋಷಿ ಪತ್ನಿಯರ ರೂಪವನ್ನ ಧಾರಣೆ ಮಾಡಲು ಆಯಿತು. ಮಹಾಪತಿವ್ರತೆ ಅರುಂಧತಿ ರೂಪವನ್ನ ಎಷ್ಟೇ ಪ್ರಯತ್ನಿಸಿದರೂ ಅವಳಿಂದ ಧಾರಣೆ ಮಾಡಲಾಗಲಿಲ್ಲ. ಮಹರ್ಷಿಗಳಲ್ಲೇ ಅತ್ಯಂತ ಶ್ರೇಷ್ಠರಾದವರು ವಸಿಷ್ಠರು, ಮಹಾಪತಿವ್ರತೆ ಅರುಂಧತಿ. ಇವರು ವಿಷ್ಣುವನ್ನ ಕುರಿತು ಬಹಳ ಕಾಲ ತಪಸ್ಸು ಮಾಡಿದರು. ಪ್ರತ್ಯಕ್ಷನಾದ ವಿಷ್ಣು ವರವನ್ನ ಕೊಡುತ್ತಾನೆ. ಲೋಕದಲ್ಲಿ ಮದುವೆಯಾದ ನವ ದಂಪತಿಗಳಿಗೆ ಆಕಾಶಕಾಯದಲ್ಲಿ ಸ್ಥಿರವಾಗಿರುವ ಅರುಂಧತಿ ವಸಿಷ್ಠ ನಕ್ಷತ್ರವನ್ನ ನೋಡಿದರೆ ಜೀವನದಲ್ಲಿ ಸುಖ, ಸಂತೋಷ, ಸಮೃದ್ಧಿಯನ್ನ ಪಡೆಯುವರು ಎಂದು ಆಶೀರ್ವಾದ ಮಾಡಿ ವರವನ್ನು ಕೊಟ್ಟನು. ವಿವಾಹ ವಿಧಿಗಳಲ್ಲಿ ಕಾಶಿ ಯಾತ್ರೆ, ಧಾರೆ, ಮಾಂಗಲ್ಯ ಧಾರಣೆ, ಸಪ್ತಪದಿ ಸೇರಿದಂತೆ ಅರುಂಧತಿ ನಕ್ಷತ್ರದ ದರ್ಶನ ಪ್ರಮುಖವಾಗಿದೆ. ನೂತನ ವಧುವರರಿಗೆ ಅರುಂಧತಿ ನಕ್ಷತ್ರ ತೋರಿಸಿ ಪೂಜೆ ಮಾಡಿಸಿ ಮದುಮಗಳ ಕೈಯಲ್ಲಿ ಹಿರಿಯ ಮುತ್ತೈದೆಯೊಬ್ಬರಿಗೆ ಅರುಂಧತಿ ಬಾಗಿನ ಕುಡಿಸಿ ನಮಸ್ಕರಿಸಿ ಆಶೀರ್ವಾದ ಪಡೆಯಲು ಹೇಳುತ್ತಾರೆ. ಮದುವೆಯಾದ ನೂತನ ವಧುವರರಿಗೆ ಸತ್ಯ, ನೀತಿ, ಪ್ರೀತಿ, ಸಹಬಾಳ್ವೆ ನಡೆಸಲಿ ಎಂಬ ಉದ್ದೇಶದಿಂದಲೇ ತಾಳಿಶಾಸ್ತ್ರ ಮುಗಿದ ಮೇಲೆ ಅರುಂಧತಿ ನಕ್ಷತ್ರವನ್ನ ತೋರಿಸುತ್ತಾರೆ.
ವಸಿಷ್ಠ ಮಹರ್ಷಿಗಳು, ಅರುಂಧತಿ ದೇವಿ ಇವರಿಬ್ಬರು ಒಬ್ಬರಿಗೊಬ್ಬರು ಹೇಗಿದ್ದರು ಎಂಬುದನ್ನು ಸೂಚಿಸುವಂತೆ ಜೋಡಿಯಾಗಿರುವ ಎರಡು ನಕ್ಷತ್ರ ಪುಂಜಗಳಿಗೆ ಅರುಂಧತಿ ವಸಿಷ್ಠ ಎಂದು ಹೆಸರಿಸಲಾಗಿದೆ. ಹೌದು, ಅರುಂಧತಿ ವಸಿಷ್ಠ ಎಂಬುದು ಎರಡು ನಕ್ಷತ್ರ ಪುಂಜಗಳ ರಾಶಿ. ಸಾಮಾನ್ಯವಾಗಿ ಎರಡು ನಕ್ಷತ್ರಗಳ ಪುಂಜವು ಜೊತೆಗಿದ್ದಾಗ ಒಂದು ನಕ್ಷತ್ರವು ಮಧ್ಯದಲ್ಲಿದ್ದರೆ ಇನ್ನೊಂದು ಕೇಂದ್ರ ನಕ್ಷತ್ರದ ಸುತ್ತ ಸುತ್ತುತ್ತಿರುತ್ತದೆ. ಆದರೆ ಅರುಂಧತಿ ವಸಿಷ್ಠ ನಕ್ಷತ್ರ ಪುಂಜಗಳು ಹಾಗಲ್ಲ. ಅವು ಪರಸ್ಪರ ಒಂದೊಂದೊಂದು ಸುತ್ತುತ್ತವೆ. ಎರಡರಲ್ಲಿ ಯಾವುದೇ ಒಂದು ಮಾತ್ರ ಕೇಂದ್ರದಲ್ಲಿ ಉಳಿಯದೆ ಸಮಾನವಾಗಿ ಒಂದರ ಸುತ್ತ ಮತ್ತೊಂದು ಸುತ್ತುತ್ತದೆ, ಜೊತೆಯಾಗಿ ಚಲಿಸುತ್ತವೆ. ವಿವಾಹಿತ ದಂಪತಿ ಹೇಗಿರಬೇಕೆಂದು ಇದು ಸೂಚಿಸುತ್ತದೆ. ಅಂದರೆ ಆದರ್ಶ ದಾಂಪತ್ಯದಲ್ಲಿ ಯಾರೊಬ್ಬರದು ಮೇಲುಗೈಯಾಗದೆ ಇಬ್ಬರು ಸಮಾನ ಸ್ಥಾನ ಹೊಂದಿರಬೇಕು. ಇದರಲ್ಲಿ ಇನ್ನೊಂದು ಆಶ್ಚರ್ಯಕರ ಸಂಗತಿ ಎಂದರೆ ನಮ್ಮ ಪೂರ್ವಜರು ಅಂತಹ ಅವಳಿ ನಕ್ಷತ್ರ ವ್ಯವಸ್ಥೆಯು ಅಸ್ತಿತ್ವದಲ್ಲಿರುವುದನ್ನು ಆಧುನಿಕ ಉಪಕರಣಗಳ್ಯಾವುದರ ಸಹಾಯವೂ ಇಲ್ಲದೆ ಗುರುತಿಸಿದ್ದರು. ವಾಸ್ತವವಾಗಿ ಈ ನಕ್ಷತ್ರಗಳು ಗೋಚರವಾಗುವುದು ಬೆಳಗಿನ ಜಾವ 3:45ರ ಸಮಯದಲ್ಲಿ. ಆದರೆ ಈ ಸಮಯದಲ್ಲಿ ವಿವಾಹವಾಗದ ಕಾರಣ ಹಾಗೂ ನಮ್ಮಲ್ಲಿ ಯಾರಿಗೂ ಸಮಯವಿಲ್ಲದ ಕಾರಣ ಪುರೋಹಿತರು ಈಗ ದಂಪತಿಗೆ ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಬಂದು ಅರುಂಧತಿ ನಕ್ಷತ್ರವನ್ನು ನೋಡಿದಂತೆ ಮಾಡುವ ಸಂಪ್ರದಾಯ ಮಾಡಿಸುತ್ತಾರೆ. ಈ ಮೂಲಕ ಪತಿ ಪತ್ನಿಯ ಸುತ್ತ ತಿರುಗಬಾರದು ಅಥವಾ ಹೆಂಡತಿ ತನ್ನ ಗಂಡನ ತಾಳಕ್ಕೆ ತಕ್ಕಂತೆ ಕುಣಿಯಬಾರದು, ಯಾರೊಬ್ಬರು ಪ್ರಾಬಲ್ಯ ಸಾಧಿಸಬಾರದು. ಬದಲಿಗೆ ಇಬ್ಬರು ಸಮಾನವಾಗಿ ಗೌರವ ಕೊಟ್ಟು ಗೌರವ ತೆಗೆದುಕೊಳ್ಳಬೇಕು. ಇಬ್ಬರು ಸಮಾನರೆಂದು ಪರಿಗಣಿಸಿ ಬಾಳಬೇಕೆಂದು ಸೂಚ್ಯವಾಗಿ ಹೇಳಲಾಗುತ್ತದೆ. ಈ ಸಂದೇಶದಂತೆ ಎಲ್ಲ ದಂಪತಿಯು ಬಾಳ್ವೆ ನಡೆಸಿದರೆ ದಾಂಪತ್ಯ ಜೀವನ ಮಧುರ ಗೀತೆಯಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಅಲ್ಲವೇ? ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಅರುಂಧತಿ ವಸಿಷ್ಠ ಎಂಬ ಅವಳಿ ನಕ್ಷತ್ರಗಳ ಸಂಪೂರ್ಣ ಚಿತ್ರಣ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.